ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸ್ವಾಗತ. ಮಳೆ ಅವಾಂತರ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ. ಧಾರವಾಡದಲ್ಲಿ ಹದಿಮೂರು ಸಾವಿರ ಹೆಕ್ಟೇರ್ ಬಿತ್ತನೆ ಪ್ರದೇಶ ಹಾನಿಗೊಳಗಾಗಿದೆ. ಹುಬ್ಬಳ್ಳಿ ಧಾರವಾಡ ಕೂಡ ಹೊರತಾಗಿಲ್ಲ. ಮಳೆಯ ರುದ್ರ ನರ್ತನಕ್ಕೆ ಸಾಕಷ್ಟು ಹಾನಿಗಾಗಿದೆ. ಅದರಲ್ಲೂ ರೈತ ಬೆಳೆದಂತಹ ಬೆಳೆ ರೀ, ಕಣ್ಮುಂದೆ ನೀರು ನಿಂತ್ಕೊಂಡ್ರೆ ಸೊಂಟದೆತ್ತರಕ್ಕೆ ಬಹಳ ಬೇಸರ ತರಿಸುತ್ತೆ ರೈತರಿಗೆ. ಬೆಣ್ಣೆಹಳ್ಳ, ತುಪ್ರಿ ಹಳ್ಳ ಮತ್ತು ಇತರ ಹಳ್ಳಗಳಲ್ಲಿ ಪ್ರವಾಹ ಉಂಟಾಗಿದೆ. ಬೆಣ್ಣೆಹಳ್ಳದಿಂದ ಬಹಳ ಎಫೆಕ್ಟ್ ಆಗುತ್ತೆ. ನಾಲ್ಕು ತಾಲೂಕುಗಳಲ್ಲಿ ಹೊಲಗಳಿಗೆ ನೀರು ನುಗ್ಗಿ ಬೆಳೆ ಹಾನಿಯಾಗಿದೆ. ಸೋಯಾಬೀನು ಮತ್ತೆ ಈರುಳ್ಳಿ ಆಗಿರ್ಬೋದು, ಆ ಭಾಗದಲ್ಲಿ ಜಾಸ್ತಿ ಬೆಳೆ ಸೋಯಾಬೀನ್ ಕೂಡ ಬೆಳೀತಾರೆ. ನೋಡಿ, ಅಲ್ಲಿ ಗೋವಿನ ಜೋಳ ಬೆಳೆದಿದ್ರು, ಜೋಳ ಹಾಕಿದ್ರು, ನೋಡಿ ಎಲ್ಲ ಕಿತ್ಕೊಂಡ್ ಬಂದ್ಬಿಟ್ಟಿದೆ. ಆಮೇಲೆ ಎಲ್ಲ ಮಲ್ಕೊಂಡ್ಬಿಟ್ಟಿದೆ, ಅದು ಏಳೋದಿಲ್ಲ. ಅದು ಬಿರುಗಾಳಿ ಅಂದರೆ ದೊಡ್ಡ ಮಟ್ಟದ ಗಾಳಿ ಬಿಸಿರುತ್ತೆ, ಗಾಳಿ ಮಳೆ ಇದ್ದಂಥ ಕಂಡ ಸಂದರ್ಭದಲ್ಲಿ ಮಲಗಿಬಿಟ್ಟಿದೆ, ವಾಪಸ್ ಹೇಳಲ್ಲ, ಅದು ಹೋಯ್ತದು. ಹಾಗಾಗಿ ರೈತರು ಸರ್ಕಾರ ನಮಗೆ ಪರಿಹಾರ ಕೊಡಬೇಕು ಅಂತೇಳಿ. ಆಮೇಲೆ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಆಲ್ರೆಡಿ ಒಂದೆರಡು ರೌಂಡ್ ಕಟಾವು ಕಟಾವು ಮಾಡಿದ್ರು. ಇನ್ನೊಂದು ಹಂತ ಇತ್ತು, ಇನ್ನೊಂದು ಎರಡು ಮೂರು ರೌಂಡ್ ಕಟಾವು ಮಾಡೋದಿತ್ತು. ಅಷ್ಟರೊಳಗಡೆ ನೀರು ನಿಂತ್ಕೊಂಡಿದೆ, ಅದ್ರ ಜೊತೆಗೆ ಕೊಳಿತಾ ಇದೆ ಎಲ್ಲವೂ ಕೂಡ. ಕೈಗೆ ಬಂದು ತುತ್ತು ಬಾಯಿಗೆ ಬರಲಿಲ್ಲ ಅಂಥೇಳಿ ರೈತರೀಗ ಕಂಗಾಲಾಗಿದ್ದಾರೆ. ಅವರೇ ಸ್ವತಃ ತಮ್ಮ ಕೈಯಾರ ಆ ಬೆಳೆಯನ್ನು ಕಿತ್ತಾಕ್ತಾ ಇದ್ದಾರೆ. ಯಾಕಂದರೆ ತುಪ್ರಿ ಹಳ್ಳ ಆಗಿರ್ಬೋದು, ಬೆಣ್ಣೆ ಹಳ್ಳ ಆಗಿರ್ಬೋದು, ಇವು ನದಿಗಿಂತ ದೊಡ್ಡ ಪ್ರಮಾಣದಲ್ಲಿ ಆ ಭಾಗದ ರೈತರಿಗೆ ಸಂಕಷ್ಟವನ್ನು ತಂದೊಡ್ತಾ ಇದ್ದಾವೆ. ನಿರಂತರವಾಗಿ ಮಳೆ ಆಗ್ತಾ ಇರೋದ್ರಿಂದಾಗಿ, ಮಳೆ ಮಳೆಯ ಪ್ರಮಾಣ ಅಂದರೆ ಅಲ್ಲಿ ಕಡಿಮೆ ಇರ್ಬೋದು, ಆದರೆ ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇರೋದ್ರಿಂದಾಗಿ ರೈತರು ಕಂಗಾಲಾಗಿದ್ದಾರೆ. ಮತ್ತು ಅಲ್ಲಿ ಮೆಣಸಿನಕಾಯಿ, ಎಲ್ಲ ಮೆಣಸಿನಕಾಯಿ ಕೆಳಗಡೆ ಉದುರು ಬೀಳ್ತಾ ಇದೆ. ಅಂದರೆ ಮಳೆಯ ಹನಿಯ ಹೊಡೆತಕ್ಕೆ ಭೂಮಿಗೆ ಅದು ಬೀಳ್ತಾ ಇದೆ. ಹಾಗಾಗಿ ಅದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಇದರಿಂದಲೂ ಕೂಡ ಅನ್ನದಾತರು ಈಗ ಪರಿತಪಿಸ್ತಾ ಇದ್ದಾರೆ. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ರೈತರನ್ನ ಮಾತಾಡ್ಸಿದ್ದಾರೆ, ನೋಡೋಣ.
ಕಳೆದ ನಾಲ್ಕೈದು ವರ್ಷಗಳಿಂದ ಅತಿವೃಷ್ಟಿ ಮತ್ತು ಅನಾವೃಷ್ಟಿಯ ಹೊಡೆತಕ್ಕೆ ಅನ್ನದಾತ ಸಂಪೂರ್ಣವಾಗಿ ನಲಗಿ ಹೋಗಿದ್ದಾನೆ. ಬಿತ್ತಿದ ಬೀಜಗಳು ಇವತ್ತು ಭೂಮಿಯಲ್ಲೇ ಮೊಳಕೆ ಒಡೆಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದರೆ ಈಗಾಗಲೇ ರೈತನ ಜ ಜಮೀನಿನಲ್ಲಿ ಬೆಳೆ ಬಂದು ನಿಂತಿದೆ. ಕಟಾವು ಮಾಡಬೇಕು, ಕಟಾವು ಮಾಡಿ ತಾನು ರಾಶಿ ಮಾಡಿ ಸಾಲ ಸೂಲವನ್ನು ತೀರಿಸಬೇಕು, ಇದರಿಂದ ಬೆಳೆದಂತಹ ಬೆಳೆಗಳನ್ನು ಮಾರಾಟ ಮಾಡಿ. ಆದರೆ ಈ ವರ್ಷದ ಪರಿಸ್ಥಿತಿ ಯಾವ ಮಟ್ಟಿಗೆ ಅಂತಂದರೆ, ಮುಂಗಾರು ಉತ್ತಮ ಮಳೆ ಆಯಿತು, ರೈತ ಇಲ್ಲಿ ಅಂದರೆ ಕಷ್ಟಪಟ್ಟು ಸಾಲ ಸೂಲ ಮಾಡಿ ಇಲ್ಲಿ ಅಂದರೆ ಬೆಳೆಗಳನ್ನು ಬೆಳೆದನೆ. ಇನ್ನೇನು ಈ ಬೆಳೆಗಳನ್ನು ಕಟಾವು ಮಾಡಬೇಕು, ಮಾರಾಟ ಮಾಡಬೇಕು. ಅದು ಅಷ್ಟರಲ್ಲೇ ಇಲ್ಲಿ ಅಂತಂದರೆ ಮಳೆ ಇಲ್ಲಿ ಅಂದರೆ ಯಾವುದೇ ರೀತಿಯಾಗಿ ಇಲ್ಲಿ ಅಂತಾರೆ ಕಟಾವು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಿಲ್ಲ. ಯಾಕಂದರೆ ಧಾರವಾಡ ಜಿಲ್ಲೆಯಲ್ಲಿ ನೋಡಿದಾಗ ಇಲ್ಲಿ ಅಂದರೆ ಇಲ್ಲಿವರೆಗೂ ಮುಂಗಾರಿನ ಹೊಡೆತಕ್ಕೆ ಬರೋಬ್ಬರಿ ಹದಿಮೂರು ಸಾವಿರ ಹೆಕ್ಟರ್ ಇಲ್ಲಿ ಅಂದರೆ ಬೆಳೆ ಹಾನಿಯಾಗಿದೆ. ಪ್ರಮುಖವಾಗಿ ನೋಡಿದಾಗ ಇಲ್ಲಿ ಅಂದರೆ ಹತ್ತಿ ಬೆಳೆ ಇರ್ಬೋದು, ಶೇಂಗಾ ಬೆಳೆ ಇರ್ಬೋದು, ಸೋಯಾಬೀನ್ ಇರ್ಬೋದು ಮತ್ತು ಗೋವಿನ ಜೋಳ ಇರ್ಬೋದು. ಅದರ ಜೊತೆಗೆ ಇಲ್ಲಿ ಅಂತಂದರೆ ಹೆಸರು, ಈ ಹೆಸರನ್ನ ನೋಡಿದಾಗ ಇಲ್ಲಿ ಅಂದರೆ ಧಾರವಾಡ ಜಿಲ್ಲೆಯ ಒಂದು ಪ್ರಮುಖ ಬೆಳೆ ಅಂತ ಕರಿತೀವಿ. ಈ ಒಂದು ಧಾರವಾಡ ಜಿಲ್ಲೆಯ ಪ್ರಮುಖ ಬೆಳೆ ಅಂತಹ ಹೆಸರನ್ನ ಈಗಾಗಲೇ ಅಂತಂದರೆ ರೈತ ಇಲ್ಲಿ ಅಂದರೆ ಕಟಾವು ಮಾಡಲಿಕ್ಕೆ ಅಂದರೆ ಇಲ್ಲಿ ಕೈಗೆ ಬಂದಂತಹ ತುತ್ತು ಇಲ್ಲಿ ಅಂದರೆ ಬಾಯಿಗೆ ಬರುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಈ ಕುರಿತು ಇಲ್ಲಿ ಅನ್ನದಾತ ಇರಿದರೆ ಅವ್ರು ನಾನು ಅವರನ್ನೇ ಮಾತಾಡ್ತೀನಿ. ಸರ್, ಸದ್ಯ ಏನು ಮಾಡಬೇಕಾಗಿತ್ತು ನೀವು ಈ ಬೆಳೆಗಳನ್ನು?
ಸರ್, ಇವಾಗ ನೀವು ನೋಡ್ತಾ ಇರೋ ಹಾಗೆ ಇದೆಲ್ಲ ಒಣಗಿಬಿಟ್ಟೈತಿ. ಒಣಗಿ ಈಗ ಕಟಾವಿಗೆ ಬಂದೈತಿ ಇದು. ಈಗ ಕಟಾವು ಮಾಡ್ಬೇಕಂತ ಹೇಳಿದ್ರೆ ಹೊಲದಾಗ ಮೊಣಕಾಲು ಮಟ್ಟ ನಮ್ಮ ಕಾಲು ಸಿಕ್ಕೊಳಕುಂತಾವು. ಆಮ್ಯಾಗ ಮಷಿನ್ ಹೋಗ್ಲಾರ್ದಂಥ ಪರಿಸ್ಥಿತಿ ಐತಿ. ಆದರೂ ಸಹಿತ ಜ ಮಳೆ ಸತತವಾಗಿ ಒಂದು ತಿಂಗಳ ಮ್ಯಾಗ ಐತಿ, ಈಗ ಕಂಟಿನ್ಯೂಸ್ ಆಗಿ ಸುರ್ಯಾಕ ಕುಂತೈತಿ. ಈ ಒಂದು ಮಳೆ ಸುರಿಯೋ ಅಬ್ಬರದೊಳಗೆ ಈಗ ಹೊಲಕ್ಕೆ ಬರಾಕು ಆಗೋಲ್ದು, ಬಿಡ್ಸಾಕು ಆಗೋಲ್ದು. ಇಲ್ಲಿ ನೋಡಿದ್ರೆ ಹೆಸರು ಎಲ್ಲ ಪೂರ್ತಿಯಾಗಿ ಒಣಗಿ ಒಣಗಿಬಿಟ್ಟೈತಿ.
ಮಳೆ ಮಳೆ
ಮತ್ತು ಹೊಳ್ಳಿ ಮಳಿಗೂ ಹೊಡೆಯುವಂಥ ಪರಿಸ್ಥಿತಿನೂ ಅದಾವ. ಈಗ ಎಲ್ಲ ಸುಮಾರು ಎಲ್ಲ ಹೊಲದೊಳಗೂ ಇದೇ ರೀತಿ ಆಗೈತಿ. ಹೀಗಾಗಿ ನಾವು ನಿಮ್ಮ ಮೂಲಕ ಸರ್ಕಾರಕ್ಕೆ ಏನು ಮನವಿ ಮಾಡ್ತೇವಪ್ಪ ಅಂತ ಹೇಳಿದ್ರೆ, ಬೆಳೆ ಒಂದು ಬೆಳೆ ಒಂದು ಪ ಪರಿಹಾರವನ್ನು ಬೇಗನೆ ಒಂದು ರೈತಕ್ಕೆ ಕೊಟ್ಟು ಮುಂದಿನ ಬೆಳೆಯನ್ನು ಬೆಳೆಯಲಿಕ್ಕೆ ಹಿಂಗಾರಿಗೆ ಅನುಕೂಲ ಆಕೈತಿ.
ಪರಿಹಾರ ಪರಿಹಾರ
ಮತ್ತು ಇದು ಈ ಒಂದು ಕಷ್ಟವನ್ನು, ರೈತನ ಕಷ್ಟವನ್ನು ಕೇಳಿ ಒಂದು ಪರಿಹಾರವನ್ನು ಕೊಡಬೇಕು ಅಂತೇಳಿ ನಾವು ನಿಮ್ಮ ಮೂಲಕ ಗೌರ್ಮೆಂಟ್ಗೆ ಒತ್ತಾಯನ ಮಾಡ್ತೇವೆ sir.
Okay, thank you sir. ಯಜಮಾನ್ರ, ಯಾವ ರೀತಿ ಐತಿ ಸದ್ಯ ಪರಿಸ್ಥಿತಿ ಇಲ್ಲಿ?
ಇಲ್ಲಿ ಸದ್ಯ ಪರಿಸ್ಥಿತಿ ಅಂದ್ರೆ ಹೆಸರು ಇದೇನಾಗೈತಿ ರೀ, ಬಾಯಿಗೆ ಬಂದು ತುತ್ತು ಬರ್ದಂಗೆ ಆಗೈತಿ, ಎಲ್ಲ ಬಾದ ಆಗೈತಿ ರೀ.
ಹ್ಞೂ
ಇವು ಮಿಷನ್ ಹೋಗೋಕ್ಕೂ ಬರೋಲ್ದು, ಬಿಡ್ಸೋಕ್ಕೂ ಬರವಲ್ದು.
ಯಾಕೆ?
ಮಳೆ ಹತ್ತಿರಿ ಒಂದು ತಿಂಗಳ ದಿನ ಆತ ಬಿಡ್ದಂಗೆ, ಏನು ಮಾಡಕ್ಕೆ ಬರ್ದಂಗೆ ಐತ್ರಿ, ಏನು ಅನ್ನೋದು ನಮ್ಗೆ ತಿಳಿವಲ್ದು ರೀ ಇದು.
ಹಾಂ ಹಾಂ
ಹ್ಞೂ ಮುಂದೆ ಹೆಂಗಂದ್ರೆ ಈಗ ರೈತರಿಂದ ಭಾಳ ವಜ್ಜೆ ಐತಿ ನೋಡ್ರಿ.
ಹಾಂ ಹಿಂಗಾದ್ರೆ ಹೆಂಗೆ ಪರಿಸ್ಥಿತಿ ಮುಂದೆ? ಹಾಂ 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 ಸಾಲ ಸೂಲ ಮಾಡಿ ಬಿತ್ತೀರಿ,
ಹಾಂ ಹಾಂ ಬಿತ್ತೈತ್ರಿ, ಎಲ್ಲ ಮುಗ್ದೈತ್ರಿ, ಬೆಳೆನೂ ಚಲೋ ಬಂದೈತ್ರಿ.
ಬೆಳೆ ಭಾರಿ ಅದಾವು. ಹಾಂ
ಈಗ ನಮ್ಗೆ ಏನು ಮಾಡಕ್ಕೆ ತಿಳಿದಂಗಾಗಿ ಎಲ್ಲ ಬಿಟ್ಟು ಬಿಟ್ಟೇವ್ರಿ.
ಹಾಂ ಇಲ್ಲೇ ಜಮೀನಾಗ ಬಿಟ್ಬಿಟ್ರಿ ಅವನ್ನ? ಏನು ಮಳೆ ಕೊಡಾಗತ್ತ ಅವನ?
ಹಾಂ, ಮಳೆಗೆ ಕೊಡಕ್ಕೆ ಕುಂತಾವ್ರಿ, ಬಾದ ಆಗೈತೆಲ್ಲ, ಏನು ಒಟ್ಟು ಬಾದ ಆದಂಗೆ ರೀ, ಏನು ಬರೋಂಗಿಲ್ಲ ರೀ.
ಹಾಂ ಹಾಂ ಏನು ಬರಂಗಿಲ್ಲ ಇದ್ರಾಗ. ಏನು ಹೇಳ್ತೀರಿ ಸರ್ಕಾರಕ್ಕೆ?
ಸರ್ಕಾರಕ್ಕೆ ಏನಾರ ಪರಿಹಾರಧನ ಮಾಡ ಅಂತ ಹೇಳ್ತೇವ್ರಿ.
Okay, thank you sir. ಈಗಾಗಲೇ ಫಸಲು ಬಂದಿದೆ, ಅದನ್ನು ಕಟಾವು ಮಾಡಬೇಕು, ಕಟಾವು ಮಾಡಿ ನಾವು ಮಾರಾಟ ಮಾಡಬೇಕು. ಆದರೆ ಇಲ್ಲಿ ಅಂದರೆ ಹತ್ತಿದ ಮಳಿ ಇಲ್ಲಿ ಅಂದರೆ ಬಿಡ್ತಿಲ್ಲ, ಹೀಗಾಗಿ ನಮಗೆ ಕಟಾವು ಮಾಡಲು ಆಗ್ತಿಲ್ಲ. ಸರ್ಕಾರ ಇಲ್ಲಿ ಅಂದರೆ ನಮಗೆ ಸ್ಪಂದಿಸಬೇಕು, ನಮ್ಮ ಕಷ್ಟಕ್ಕೆ.